ಹಾಯ್, ಹಲೋ, ನಮಸ್ಕಾರ. Welcome back to the Son of Farmer YouTube channel. ಇವತ್ತು ನಾವು ಅಡಿಕೆ ತೋಟಕ್ಕೆ ಬಂದಿದ್ದೀವಿ. ಅಡಿಕೆ ತೋಟಕ್ಕೆ ಏನಕ್ಕೆ ಬಂದಿದ್ದೀವಿ ಅಂದರೆ, ಅಡಿಕೆ ಮರದ ಕಾಂಡಗಳು ಬಿರಿಯುವುದು ಅಥವಾ ಸೀಳುವುದು, ಒಡೆಯುವುದು ಅಂತ ಹೇಳ್ತಾರೆ. ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡೋಕ್ಕೆ ಬಂದಿದ್ದೀನಿ. ಈ ಅಡಿಕೆ ಮರದ ಕಾಂಡಗಳು ಈ ರೀತಿ ಏನಕ್ಕೆ ಆಗ್ತವೆ ಅಂದರೆ, ಅಲ್ಲಿ ಒಂದು ಸ್ವಲ್ಪ ಕಾರಣಗಳಿದ್ದಾವೆ. ಅವನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಂಡು ಕೊಡ್ತಿದ್ದೀನಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಾಗಿರೋ ಬೆಲ್ಲೈಕನ್ ಹೊಡೀರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ರೈತ ರೈತ ರೈತ, ಅನ್ನ ಕೊಡುವ ದಾತ.
ನೋಡ್ಬೋದು ವೀಕ್ಷಕರೇ, ನೀವಿಲ್ಲಿ ಈ ಮರದಲ್ಲಿ ಯಾವ ರೀತಿ ಈ ಮರದ ಕಾಂಡ ಯಾವ ರೀತಿ ಒಡ್ಕೊಂಡು ಹೋಗಿದೆ ಅಂತ ನೋಡ್ಬೋದು. ಈ ಕಡೆ ಮರನೂ ಅಷ್ಟೇ. ಇದಕ್ಕೆ ಏನಪ್ಪ ಅಂತ ಕಾರಣ ಅಂದರೆ, ಮಧ್ಯಾಹ್ನದ ಬಿಸಿಲು ನೇರವಾಗಿ ಮರಕ್ಕೆ ಬೀಳೋದ್ರಿಂದನೂ ಈ ರೀತಿ ಪ್ರಾಬ್ಲಮ್ ಆಗ್ತದೆ. ಈ ರೀತಿ ಮರಗಳಲ್ಲಿ ಅತಿ ಹೆಚ್ಚು ಈ ರೀತಿ ಪ್ರಾಬ್ಲಮ್ ಆಗೋದು ಪೂರ್ವದಿಂದ ಪಶ್ಚಿಮಕ್ಕೆ ಇರೋ ಮರಗಳಲ್ಲೇ ಈ ರೀತಿ ಜಾಸ್ತಿ ಆಗ್ತವೆ. ಎರಡನೇ ಕಾರಣ ಏನಪ್ಪ ಅಂದರೆ, ಸುತ್ತಮುತ್ತ ಯಾವ ತೋಟ ಇಲ್ದ, ಅಂದರೆ ಒಂಟಿ ತೋಟ, ಬೇರೆ ತೋಟಗಳು ಸುತ್ತಮುತ್ತ ಯಾವ ಇರಲ್ಲ, ಇದು ಒಂದೇ ಸಿಂಗಲ್ ತೋಟ ಇರ್ತದೆ. ಆ ಬಿಸಿಲು ಬೇರೆ ತೋಟಕ್ಕೆ ಬಿದ್ದರೆ ಇದಕ್ಕೊಂದು ಸ್ವಲ್ಪ ಬರೋದು ಕಮ್ಮಿ ಆಗುತ್ತೆ. ಇದು ಸಿಂಗಲ್ ಇರೋದ್ರಿಂದ ಇದಕ್ಕೆ ಜಾಸ್ತಿ ಬಿಸಿಲು ಬೀಳುತ್ತೆ. ಆ ಕಾರಣಕ್ಕೂ ಈ ಬಿಸಿಲು ಮರಗಳು ಈ ರೀತಿ ಪ್ರಾಬ್ಲಮ್ ಆಗ್ತವೆ. ಇನ್ನೂ ಒಂದು ಕಾರಣ ಏನಪ್ಪ ಅಂದರೆ, ಅಡಿಕೆ ಮರಗಳಿಗೆ ಚಿಕ್ಕ ವಯಸ್ಸಿನಲ್ಲಿದ್ದಾಗ, ಅಂದರೆ ಒಂದು 3ರಿಂದ ಒಂದು 8 ವರ್ಷದ ತನಕ ಸುಣ್ಣ ಹೊಡಿತಾರೆ. ಒಂದು ಆ 3 ವರ್ಷ ಆದಮೇಲೆ ಒಂದು 4 ವರ್ಷ ಅಂತೂ ಕಂಪಲ್ಸರಿ ಸುಣ್ಣ ಹೊಡಿಬೇಕು. ಆ ರೀತಿ ಸುಣ್ಣ ಹೊಡಿದೇ ಇದ್ರೂ ಈ ರೀತಿ ಪ್ರಾಬ್ಲಮ್ ಆಗ್ತವೆ. ಇಲ್ಲಿ ನೋಡ್ಬೋದು, ಇಲ್ಲಿ ಒಳಗಿರೋ ಗಿಡಗಳಿಗೂ ಇದೇ ರೀತಿ ಪ್ರಾಬ್ಲಮ್ ಇದೆ. ಅದು ನಿಮಗೆ ಸರಿಯಾಗಿ ಕಾಣ್ತಿಲ್ಲ. ಇಲ್ಲಿ ನೋಡ್ಬೋದು, ಇಲ್ಲಿ ಇದೇ ರೀತಿ ಪ್ರಾಬ್ಲಮ್ಮು. ಈಗ ಇಲ್ಲಿ ಈ ಮರದಲ್ಲೂ ಆಗಿದೆ ನೋಡಿ, ಈ ರೀತಿ ಆಗ್ತವೆ. ಅಲ್ಲಿ ಆ ಮರದಲ್ಲೂ ಇದೆ ನೋಡಿ, ನೋಡ್ಬೋದು ನೀವು. ಈ ರೀತಿ ಪ್ರಾಬ್ಲಮ್ ಆಗ್ತವೆ ಇಲ್ಲಿ. ಮತ್ತು ಇನ್ನೊಂದು ಕಾರಣ ಏನಪ್ಪ ಅಂದರೆ, ನೀವು ತೋಟ ಸುತ್ತಲೂ ಕಡೆ ಸುತ್ತಿಗೆ, ಅಂದರೆ ಸುತ್ತಲೂ ಹೊರಗಡೆ ಏನಾದರೂ ಈಗ ಈ ರೀತಿ ಲೈಕ್ ತೆಂಗಿನ ಮರ ಅಥವಾ ತ್ಯಾಗದ ಮರ, ಬೇರೆ ಥರದ ಸೈಡಿಗೆ ನೆರಳು ಅಡಿಕೆ ಮರಕ್ಕೆ ಬೀಳಲಿ ಅಂತ ಎಲ್ಲ ಹಾಕ್ಯಂದಿರ್ಬೇಕು. ಮರಗಳ್ನ, ಬೇರೆ ಮರಗಳ್ನ ಹಾಕ್ಯಂದ್ರೆ ಭಾರಿ ಅನುಕೂಲ ಆಗುತ್ತೆ. ಈ ರೀತಿ ಬಿಸಿಲಿಗೆ ಮರಗಳು ಬೀಳಲ್ಲ. ನೇರವಾಗಿ ಅಡಿಕೆ ಮರಕ್ಕೆ ಬೀಳೋದು ತಪ್ಪಿ ಆ ಮರಕ್ಕೆ ಬಿದ್ದು ಆ ಮರದ ಮೂಲಕ ಇದಕ್ಕೆ ಅಷ್ಟು ಪರಿಣಾಮ ಬೀರಲ್ಲ. ಹಾಗಾಗಿ ಈ ಥರ ಸುತ್ತ ಮರಗಳನ್ನ ಹಾಕಿದ್ರೆ ಭಾರಿ ಬೆಸ್ಟ್ ಆಗತ್ತೆ. ಇದು ಒಂಟಿ ತೋಟ ಇದ್ದರೆ ಈ ಥರ ಪ್ರಾಬ್ಲಮ್ ಜಾಸ್ತಿ ಆಗಿರ್ತತೆ. ಈ ಬಾಳ್ ಭಾಳ ಇದ್ದರೆ ಏನು ನಡೆಯುತ್ತೆ. ನೋಡ್ಬೋದು ನೀವು ಇಲ್ಲಿ ನಮ್ಮ ತೋಟದಲ್ಲಿ ಆಲ್ಮೋಸ್ಟ್ ಆಲು ಈ ಕಾರ್ನರಲ್ಲಿರೋ ಮರಗಳಿಗೆ ಅಷ್ಟೇ ಆಗಿದೆ ಈ ಥರ ಪ್ರಾಬ್ಲಮ್ಮು. ಯಾಕಪ್ಪ ಇಲ್ಲಿ ಈ ಥರ ಪ್ರಾಬ್ಲಮ್ ಆಗಿದೆ, ಅಲ್ಲೆಲ್ಲ ಬೇರೆ ಕಡೆ ನೋಡ್ಬೋದು ನೀವು, ಅಲ್ಲೂ ಆಗಿಲ್ಲ ಆ ಥರ ಪ್ರಾಬ್ಲಮ್ಮು. ಇಲ್ಲಿ ಅಷ್ಟೇ, ಈ ಕಾರ್ನರಲ್ಲಿರೋ ಮರಗಳಿಗೆ ಅಷ್ಟೇ ಆಯ್ತು. ಕಾರಣ ಏನಪ್ಪ ಅಂದರೆ, ಅಲ್ಲೆಲ್ಲ ಮರಗಳು ಕರೆಕ್ಟಾಗಿ ತೆಂಗಿನ ಮರ ಇರೋದ್ರಿಂದ ಆ ರೀತಿ ಪ್ರಾಬ್ಲಮ್ ಆಗಿಲ್ಲ. ಅಂದರೆ ನಾವು ಅಡಿಕೆ ಮರದ ಸೈಡಿಗೆ ಕೊನೆಗೆ ಬದಿನ ಹತ್ರಕ್ಕೆ ತೆಂಗಿನ ಮರ ಹಾಕಿರೋದ್ರಿಂದ ಈ ರೀತಿ ಪ್ರಾಬ್ಲಮ್ ಆಗಿಲ್ಲ. ಅಂದರೆ ಬಿಸಿಲು ತೆಂಗಿನ ಮರಕ್ಕೆ ಬೀಳುತ್ತೆ ಹೊರತು ಅಡಿಕೆ ಮರಕ್ಕೆ ಬೀಳಲ್ಲ.
ಇಲ್ಲಿ ಯಾಕಪ್ಪ ಈ ಪ್ರಾಬ್ಲಮ್ ಇದಾವೆ? ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಬಿಸಿಲು, ಮಧ್ಯಾಹ್ನದ ಬಿಸಿಲು ನೇರವಾಗಿ ಮರಕ್ಕೆ ಬೀಳ್ತತೆ. ಈ ರೀತಿ ಬೀಳೋದ್ರಿಂದ ಇಲ್ಲಿ ಗ್ಯಾಪ್ ಇದೆ ನೋಡ್ಬೋದು ನೀವು. ಇಲ್ಲಿ ನೋಡಿ, ಇಲ್ಲೆಲ್ಲ ಫುಲ್ ಅಲ್ಲಿಂದ ಹಿಡಿದು ಇಲ್ಲಿ ತನಕನೂ ಗ್ಯಾಪ್ ಇದೆ. ಇಲ್ಲಿ ಬೀಳೋ ಬಿಸಿಲು ಸೀದಾ ಈಗ ಇಲ್ಲೇ ಮರಗಳಿಗೆ ಆಗಿದಾವೆ ಈ ಥರ. ಇಲ್ಲಿ ಬೀಳೋದ್ರಿಂದ ಈ ರೀತಿ ಪ್ರಾಬ್ಲಮ್ಮು, ಈ ಅಡಿಕೆ ಮರಕ್ಕೆ ಬಿದ್ದಿರೋದ್ರಿಂದ ಬಿಸಿಲು ಈ ರೀತಿ ಪ್ರಾಬ್ಲಮ್ ಇದೆ. ಈ ನಾನು ಏನು ಹೇಳ್ತೀನಿ ಅಂದರೆ, ನಿಮ್ಮ ತೋಟದಲ್ಲಿ ಸುತ್ತಲೂ ಯಾವ ಮರಗಳ್ನ ಹಾಕ್ಯಂಬೇಕು. ಮರಗಳ್ನ ಹಾಕೋದ್ರಿಂದ ಈ ರೀತಿ ಪ್ರಾಬ್ಲಮ್ ಆಗಲ್ಲ. ಇನ್ನೊಂದು ಏನಪ್ಪ ಅಂದರೆ ಸುಣ್ಣ. ಆರ್ಗ್ಯಾನಿಕ್ ಸುಣ್ಣ ಬಳಿಯೋದ್ರಿಂದ ಈ ಮರಗಳು ನಮ್ಮ ಎಷ್ಟು ಅಂದರೆ ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ನಾವು ನಮ್ಮ ಕೈ ಎಷ್ಟು ಸಿಗುತ್ತೋ ಅಷ್ಟು ಎತ್ತರಕ್ಕೆ ಸುಣ್ಣ ಬಳಿಯೋದ್ರಿಂದ ಈ ರೀತಿ ಪ್ರಾಬ್ಲಮ್ ಆಗಲ್ಲ. ಸುಣ್ಣನ ಯಾವ ರೀತಿ ಬಳಿಬೇಕು ಅಂದರೆ, ಏನೇನು ಮಿಕ್ಸ್ ಮಾಡ್ಕೊಂಡು ಬೆಳಿಬೇಕು ಅಂದರೆ, ಒಂದನೇದು ಸುಣ್ಣ, ಎರಡನೇದು ಮೈದಾ ಹಿಟ್ಟು, ಮೂರನೇದು ಬೆಲ್ಲ. ಈ ಮೂರನ್ನೂ ಮಿಕ್ಸ್ ಸರಿಯಾದ ರೀತಿಯಲ್ಲಿ ಮಿಕ್ಸ್ ಮಾಡ್ಕೊಂಡು ಮರಕ್ಕೆ ಸುಣ್ಣ ಬಳಿಯೋದ್ರಿಂದ ಮರಗಳು ತಂಪಾಗಿರ್ತವೆ. ಬಿಸಿಲನ್ನ ಬೆಲ್ಲ ಮತ್ತು ಮೈದಾ ಹಿಟ್ಟು ಹಾಕಿರೋದ್ರಿಂದ ಗಟ್ಟಿಯಾಗಿ ಸುಣ್ಣನ ಮರಕ್ಕೆ ಹಿಡ್ಕೊಂಡು ಈ ನೀರು ಬಿದ್ದರೂ ಅವು ಜಾಸ್ತಿ ದಿವಸ ಬಾಳಿಕೆ ಬರುತ್ತೆ. ಯಾಕೆಂದರೆ ಗಟ್ಟಿಯಾಗಿರುತ್ತಲ್ಲ. ಇಲ್ಲಿ ನೋಡ್ಬೋದು, ಈ ಮರಕ್ಕೆ ಇಲ್ಲಿಗೆ ಬಳಿಯೋದ್ರಿಂದ ಗಟ್ಟಿಯಾಗಿರ್ತಲ್ಲ, ಹಾಗಾಗಿ ಅದು ಸುಣ್ಣನ ಎಷ್ಟೇ ಬಿಸಿಲು ಬಂದರೂ ಆ ಮರಕ್ಕೆ ಒಂದು ಸ್ವಲ್ಪ ಕಂಟ್ರೋಲ್ ಮಾಡ್ಕೊಂಡು ತಂಪು ಕೊಡೋಕ್ಕೆ ಪ್ರಯತ್ನ ಪಡ್ತೈತೆ ಸುಣ್ಣ. ಇನ್ನೊಂದು ಏನಪ್ಪ ಅಂದರೆ, ಮರಗಳಿಗೆ ಗರಿ ಕಟ್ಟಬೇಕು. ಗರಿ ಅಂದರೆ ಈ ಚಪ್ರ ಹಾಕಕ್ರೆ ಗರಿ ಕಟ್ತೀವಿ ಗೊತ್ತಾ, ಆ ರೀತಿ ಬಿಸಿಲು ಬೀಳೋ ಮರಗಳಿಗೆಲ್ಲ ಈ ಗರಿ ಕಟ್ಟೋದ್ರಿಂದ ಈ ರೀತಿ ಪ್ರಾಬ್ಲಮ್ ಆಗಲ್ಲ. ಆಮೇಲೆ ಸುತ್ತ ತೋಟ ಇದ್ದರೆ ಏನೂ ಪ್ರಾಬ್ಲಮ್ ಇರೋಲ್ಲ. ಈ ರೀತಿ ಏನು ಮಾಡ್ಲಿದ್ರು ನಡೀತದೆ. ಬರೀ ಮಾಮೂಲು ಸುಣ್ಣ ಒಂದು 4ರಿಂದ ಒಂದು 4 ವರ್ಷ ಸುಣ್ಣ ಬಳ್ಕೊತ ಇರೋದ್ರಿಂದನೂ ಏನೋ ಅಷ್ಟೇನು ಇದಾಗಲ್ಲ. ಆದರೆ ಇದು ಯಾವ ತೋಟದಲ್ಲಿ ಜಾಸ್ತಿ ಪ್ರಾಬ್ಲಮ್ ಕಾಣುತ್ತೆ ಅಂದರೆ, ಈ ಒಂಟಿ ತೋಟ ಇರ್ತದೆ ನೋಡ್ರಿ, ಸುತ್ತಲೂ ಯಾವ ತೋಟ ಇರಲ್ಲ, ಬರೀ ಒಂದೇ ತೋಟ ಇರುತ್ತೆ, ಆ ಮರಗಳಿಗೆ ಜಾಸ್ತಿ ಹಾಕ್ಬೋದು. ನೋಡ್ಬೋದು ಇಲ್ಲಿ ನಮ್ಮದು ಇನ್ನೂ ಒಂದು ತೋಟದಲ್ಲಿ ನಾವು ಬಾಳೆ ಹಾಕಿದ್ದೀವಿ. ಅಡಿಕೆ ಮರದ ಒಂದು ಸೈಡಿಗೆ ಬಿಸಿಲು ಈ ಕಡೆಯಿಂದ ಹಿಡಿದು ಇಲ್ಲಿಗೆ ಸೀದಾ ಮರಕ್ಕೆ ಬರುತ್ತೆ ಅಂತ ನಾವೇನು ಮಾಡಿದೀವಿ ಅಂದರೆ ಬಾಳೆ ಹಾಕಿದ್ದೀವಿ. ಈ ಅಡಿಕೆ ಮರದ ಪಕ್ಕ ಬಾಳೆ ಇರೋದ್ರಿಂದ ಈ ಮರಗಳಿಗೆ ಬಿಸಿಲು ಬೀಳಲ್ಲ. ಬಿಸಿಲು ಬೀಳುತ್ತೆ ಅಂದರೆ ಯಾವ ರೀತಿ ಕಮ್ಮಿ, ಅದ್ರ ಶಾಖ ಅವಕ್ಕೆ ಬೀಳಲ್ಲ, ಫಸ್ಟ್ ಬೀಳೋದೇ ಬಾಳೆ ಮರಕ್ಕೆ. ಹಾಗಾಗಿ ಈ ರೀತಿ ಬೆಳೆಯೋದ್ರಿಂದ ಏನೇ ಪ್ರಾಬ್ಲಮ್ ಆದರೂ ಅದು ಅಡಿಕೆ ಮರದ ಕಾಂಡಗಳು ಒಡೆಯಲ್ಲ. ಅದಕ್ಕೋಸ್ಕರ ಈ ರೀತಿ ಪ್ರಾಬ್ಲಮ್ ಆಗಬಾರ್ದು ಅಂದರೆ ಈ ರೀತಿ ಮಾಡ್ರಿ ಅಂತ ಹೇಳ್ತೀನಿ. ಸುಣ್ಣನ ಯಾವ ತಿಂಗಳಿಗೆ ಹೊಡಿಬೇಕು ಅಂದರೆ ಡಿಸೆಂಬರಿಂದ ಫೆಬ್ರವರಿ ತಿಂಗಳೊಳಗೆ ಹೊಡಿಬೇಕು. ಯಾಕಪ್ಪ ಅಂದರೆ ಬೇರೆ ಮಂತ್ ನೆಕ್ಸ್ಟ್ ಫೆಬ್ರವರಿ ಆದಮೇಲೆ ಅಲ್ಲಿ ಹೆವಿ ಬಿಸಿಲು ಸ್ಟಾರ್ಟ್ ಆಗಿರ್ತದೆ. ಹಾಗಾಗಿ ನೋಡಿದ್ರಲ್ಲ ವೀಕ್ಷಕರೇ, ಈ ಅಡಿಕೆ ಮರದ ಕಾಂಡಗಳು ಬಿರಿಯುವುದು ಮತ್ತು ಒಡೆಯುವುದು, ಸೀಳುವುದು ಅಂತ ಹೇಳ್ತಾರಲ್ಲ, ಅದಕ್ಕೆ ನನಗೆ ಗೊತ್ತಿರೋವಷ್ಟು ನಾನು ನಿಮಗೆ ಮಾಹಿತಿ ತಿಳಿಸಿ ಕೊಟ್ಟಿದ್ದೀನಿ. ಈ ಮಾಹಿತಿ ನಿಮಗೆ ಒಂದು ಸ್ವಲ್ಪನಾದ್ರು ಇಷ್ಟ ಆದರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹೊಸ್ದಾಗಿ ಯಾರ್ಯಾರು ಚಾನಲ್ ನೋಡ್ತೀರೋ ದಯವಿಟ್ಟು ಅವರೆಲ್ಲರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಿದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.